ಹಲೋ.
ಹಲೋ.
ಹೇಳಿ.
ಹಾ ಸರ್ ನಮಸ್ತೆ.
ನಮಸ್ಕಾರ ಹೇಳಿ.
ಊಟ ಆಯ್ತಾ? ನಿಮ್ಮೆಲ್ವು ಫ್ರೀ ಆಗಿದ್ದೀರಾ?
ಆಯ್ತು ಹೇಳಿ. ಹಾಂ ಹೇಳಿ.
ಹಾ, ಅದೇ ಒಂದ್ ಸ್ವಲ್ಪ ಮಾತಾಡ್ಬೇಕಾಯ್ತು.
ಯಾವ ವಿಚಾರ?
ಒಂದು ನಮ್ಮ ಲಾಸ್ಟ್ ಟೈಮ್ ಅದೇ ನಿಮ್ಗೆ ಒಂದು ವಿಚಾರ ಹೇಳಿದ್ನಲ್ಲ ಸ್ಟೇಷನ್ದು,
ಗೊತ್ತಾಗಿಲ್ಲ ಯಾವುದು ಅಂತ.
ಅದೇ ನಂಜನಗೂಡು ಸ್ಟೇಷನ್ ವಿಚಾರ ಮಾತಾಡಿದೆ ಗೊತ್ತಾ?
ನೀವು ಯಾರು ಹೇಳಿ?
ಸುರೇಶ್, ಮೈಸೂರು.
ಹಾಂ ಸುರೇಶ್ ಅವರಾ, ಹೇಳಿ.
ಹಾ, ಇದು ನಮ್ಮ ಬಿಜೆಪಿ ಮರಿಯಪ್ಪನವ್ರ ಫ್ರೆಂಡು.
ಹ್ಞೂ ಹಾಂ ಹೇಳಿ ಹೇಳಿ. ಹಾಂ ಹೇಳಿ ಹೇಳಿ.
ಅಲ್ಲಿ PDO
ಹ್ಞೂ
ಒಬ್ಬ ಅವನು ತುಂಬಾ ಒಂಥರ PDO ಅವ್ರ ಹೆಸರು ಏನು ಗೊತ್ತಿಲ್ಲ, ಒಟ್ಟು ತಿಳ್ಕೊಂತೀನಿ.
ಅವ್ರ ಹೆಸರು? ಯಾವ ಯಾವ ಪಂಚಾಯತಿ?
ಅದು ಇದು ಕೋಣನೂರು ಪಂಚಾಯತಿ, ಕೋಣನೂರು ಪಂಚಾಯತಿ ಬರ್ತದೆ
ಹಾಂ ಎಲ್ಲ ಸೌಂಡ್ ಆಗ್ತಿದೆಯಲ್ಲ, ಎಲ್ಲ ದೂರ ಇದ್ದೀರಾ ಹಂಗೆ? ಏನು
ಅದು. ಇಲ್ಲಿ ಮಾರಿಯಪ್ಪ ಅಂದ್ಬಿಟ್ಟೈತೆ, ಅಲ್ಲಿ ಬಂದಿದೆ.
ಸೈಡ್ ಬಂದ್ಬಿಡಿ.
ಬರ್ತಾ ಇದ್ದೀನಿ.
ಹಾಂ ಹೇಳಿ ವಿಚಾರ.
ಅಲ್ಲಿದು ಕೋಣಂಪುರ್ ಪಂಚಾಯತಿ, ಅದು ಕೋಣನೂರು ಪಂಚಾಯತಿ ಅಂದ್ಬಿಟ್ಟು.
ಯಾವ ತಾಲೂಕು?
ಅದು ಬಂದು ಇದ್ರ ತಾಲೂಕು, ಯಾವುದು ನಂಜನಗೂಡು ತಾಲೂಕು. ಅದು ನಂಜನಗೂಡು ತಾಲೂಕು ಬರ್ತದೆ.
ಹಾಂ ಯಾವ ಹೋಬ್ಳಿ ಬರುತ್ತೆ?
ಅದು ಕೌಲಂದಿ ಹೋಬಳಿ, ಕೌಲಂದಿ ಹೋಬಳಿ, ನಂಜನಗೂಡು ತಾಲೂಕು ಬರ್ತದೆ ಅದು.
ಹಾಂ ಹೇಳಿ ವಿಚಾರ. ಪಂಚಾಯತಿ ಯಾವ ಊರು?
ಪಂಚಾಯತಿ ಬಂದು ಕೋಣನೂರು ಪಂಚಾಯತಿ.
ಹ್ಞೂ ಏನಾಗಿದೆ ವಿಚಾರ?
ಅಲ್ಲಿ ಅದೇ ಆ ಜಾಗದ ವಿಚಾರ ಹೇಳಿದ್ನಲ್ಲ, ನಮ್ಮ ಮಾವವ್ರದ್ದು ಜಾಗ.
ಯಾವ ಜಾಗದ್ದು? ನಿಮ್ಮ ಅವ್ರ ಹೆಸರು?
ಅಲ್ಲಿ ನಮ್ಮ ಮಾವವ್ರ ಹೆಸರು ಬಂದು ಅವರು ರಾಮಪ್ಪ ಅಂತ ಹೇಳ್ಬಿಟ್ಟು, ಅವರು ಒಂದು ಕ್ರಯಕ್ಕೆ ಒಂದು ಜಾಗ ಕೊಟ್ಟಿದ್ರು.
ಸರಿ. ಹ್ಞೂ
ಅದು ಹಿಂದೆ ಹಿಂದದ ಲೆಕ್ಕಾಚಾರದಲ್ಲಿ, ಗಜದ ಲೆಕ್ಕಾಚಾರದಲ್ಲಿ ಒಂದ್ 6 ಗಜ 4.5 ಗಜ ಅಂತ ಅಂದ್ಬಿಟ್ಟು, ಸುಮಾರು ಒಂದು 60ನೇ ಇಸ್ವಿಲಿ,
ಹ್ಞೂ ಯಾವಾಗ? ಹಾಂ 1960ರಲ್ಲಿ.
60ನೇ ಇಸ್ವಿಲಿ 60ರಲ್ಲಿ ಕ್ರಯ ಕೊಟ್ಟಿದ್ರು.
ಯಾರಿಗೆ?
ನಮ್ಮ ಅಲ್ಲಿ ಚಿನ್ನಪ್ಪ ಅಂತ ಹೇಳ್ಬಿಟ್ಟು, ಅವರು ಅದೇ ಗ್ರಾಮದವ್ರು, ಕೋಣಪುರ ಗ್ರಾಮ ಅಂದ್ಬಿಟ್ಟು ಅಲ್ಲಿಗೆ ಕೊಟ್ಟಿ ತಗೊಂಡಿದ್ರು ಅವರು.
ಎಲ್ಲಿಯವರು? ಹ್ಞೂ ಹ್ಞೂ
ಈಗ ಅವ್ನ ಮಗ ಏನ್ ಮಾಡ್ಬಿಟ್ಟವನೆ, ಅವನು ಅವರು ಒಂದ್ 5-6 ಜನ ಮಕ್ಳಿದ್ದಾರೆ.
ಅವ್ರ ಮಗ ಯಾರು?
ಅವ್ರ ಮಗ ಮಾದೇಸ್ವಾಮಿ ಅಂತ ಹೇಳ್ಬಿಟ್ಟು, ಅವ ಅದೇ ಗ್ರಾಮದವನು ಅವ್ರದ್ದೇ.
ಎಲ್ಲಿಯವರು? ಹಾಂ
ಅವನೇನ್ ಮಾಡಿದ್ದಾನೆ, ಅಕ್ರಮವಾಗಿ ಆ ಜಾಗದಲ್ಲಿ ಅವ್ನ ಜಾಗ ಏನು ಕ್ರಯಕ್ಕೆ ತಗೊಂಡಿದ್ನಲ್ಲ, ಆ ಜಾಗದಷ್ಟು ಜಾಗ ಕಟ್ಟಿ ಮನೆ ಕಟ್ಟಿಲ್ಲ ಅವನು.
ಹ್ಞೂ ಹ್ಞೂ ಎಷ್ಟು ತಗೊಂಡಿದ್ರು ಕ್ರಯಕ್ಕೆ?
ಕ್ರಯಕ್ಕೆ ಅದು 18 ಅಡಿ 12.5 ಅಡಿ ಬರ್ತದೆ ಲೆಕ್ಕ.
ಹಾಂ
ಅವನೇನ್ ಮಾಡಿದ್ರೆ ಅದು ಬಿಟ್ಬಿಟ್ಟು ಮೀರಿ ಜಾಸ್ತಿ ಕಟ್ಬಿಟ್ಟವನೆ.
ಹ್ಞೂ ಹ್ಞೂ ಎಷ್ಟು ಕಟ್ಟಿದ್ದೀರಾ?
ಕಾನೂನು ಬಾಹಿರವಾಗಿ ಒಂದ
ಎಷ್ಟು ಕಟ್ಟಿದ್ದೀರಾ ಸರ್? ನಾನು ಏನು ಕೇಳ್ತೀರ ಅದನ್ನ ಹೇಳಿ.
20, 18 ಅಡಿ, 18 ಅಡಿ ಒಂದ್ 30 ಅಡಿ ಕಟ್ಬಿಟ್ಟಿದ್ದಾನೆ ಅವನು ಟೋಟಲ್.
ಹ್ಞೂ ಈ ನಿಮ್ದು ಎಷ್ಟಿತ್ತು?
ಅದು ನಮ್ ಜಾಗ ಬಂದು ಅದು 26, 26, 46, 20, 23, 24 ಬರ್ತದೆ ನಮ್ ಜಾಗ.
ಅವ್ರಿಗೆ ಎಷ್ಟು ಬರ್ಕೊಟ್ಟಿದ್ದೀರಿ?
ಅದು ಅವ್ರಿಗೆ ಬರ್ಕೊಟ್ಟಿರೋದು ಬರೀ 18 12.5.
ಹಾಂ
ಅದು ಕಾನೂನು ಪ್ರಕಾರವಾಗಿ ಒಂದು ಹೊಸ ಮನೆ ಕಟ್ಟಿ ಅದು ಅದಕ್ಕೆ ನಾವೇನ್ ಮಾಡ್ದ, ಅದನ್ನ ಪಂಚಾಯತಿಗೆ ಒಂದು ಅಪ್ಲಿಕೇಶನ್ ಕೊಟ್ಟೆ, ಪಂಚಾಯತಿ ಆಫೀಸ್ಗೆ.
ಏನಾಯ್ತು ಮುಂದೆ, ಏನು ಮಾಡಿದ್ರಿ ಈಗ? ಏನಂತ ಏನಂತ?
ನೋಡಿ, ಅವ್ರ ಹತ್ರ ಯಾವ್ದೇ ತರ ದಾಖಲಾತಿ ಇಲ್ಲ, ಅಕ್ರಮವಾಗಿ ಕಟ್ಟಡ ನಾನು ನಿರ್ಮಾಣ ಮಾಡಿದ್ದೇನೆ.
ಹ್ಞೂ ಹ್ಞೂ ಏನಂದ್ರೆ ಅದಕ್ಕೆ?
ಅವರು ಅದೆಲ್ಲ ನಮ್ಗೇನು ಗೊತ್ತಿಲ್ಲ ಕಣ್ರಿ, ಅದ್ರ ಬಗ್ಗೆ ಏನ್ ನಮ್ಗೇನ್ ಗೊತ್ತಿಲ್ಲ.
ಹ್ಮ್. ಯಾರು ಹೇಳಿದ್ದು?
ಒಟ್ನಲ್ಲಿ ಅವನ್ ಜಾಗದಲ್ಲಿ ಅವ್ನ್ ಕಟ್ಕೊಂಡಿದ್ದಾನೆ.
ಹ್ಮ್.
ಎಲ್ಲಿ ಅಲ್ಲಿ ಪಂಚಾಯತಿ PDO ಮತ್ತೆ ಸೆಕ್ರೆಟರಿ ಹೇಳೋದು.
ಸೆಕ್ರೆಟರಿ ಹೆಸರು?
ಸೆಕ್ರೆಟರಿ ಹೆಸರು ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ಅಲ್ಲಿ ಅದೇ ಪಂಚಾಯತಿ ಸೆಕ್ರೆಟರಿ ಅವರು.
ಅವೆಲ್ಲ ಮಾಹಿತಿ ತಗೊಂಬರ್ತಾನೆ ನೀವು.
ತಗಂತೀನಿ ನಾನು ಫಸ್ಟ್ ನಿಮ್ ಜೊತೆ ಒಂದ್ ರೌಂಡ್ ಮಾತಾಡ್ಬಿಟ್ಟು ಏನ್ ಹೇಳೋಣ
ಹ್ಮ್, ಹೇಳಿ ಹೇಳಿ ಹೇಳಿ. ಈಗ ನಿಮ್ದು ನೀವು ಮಾತಾಡಿದ್ನ ನಾನು ಸುದ್ದಿ ಮಾಡೋದಕ್ಕೆ ಇಷ್ಟೆಲ್ಲ ಕೇಳ್ತಾ ಇರೋದು, ಆಡಿಯೋ ಸುದ್ದಿ ಮಾಡ್ತೀನಿ ನಾನು.
ಹಾ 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 ಹಾ.
ಹಾ, ಹೇಳಿ, ಮುಂದೆ ಮಾತಾಡಿ.
ಈಗ ಅದಕ್ಕೆ ಅವ್ರೇನ್ ಮಾಡ್ತಾ ಇದ್ರೆ, ಒಂದು ಅಪ್ಲಿಕೇಶನ್ ಕೊಟ್ಟೆ ನಾನು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್.
ಯಾವಾಗ ಫೆಬ್ರವರಿ ತಿಂಗಳು, ಫೆಬ್ರವರಿ 15ಕ್ಕೆ ಒಂದು ಅಪ್ಲಿಕೇಶನ್ ಕೊಟ್ಟಿದ್ದೆ.
ಯಾವ ವರ್ಷ?
ಇದೇ ವರ್ಷನೇ, ಇದೇ ವರ್ಷ ಫೆಬ್ರವರಿಲಿ 15ನೇ ತಾರೀಕು ಒಂದು ಅವ್ರಿಗೆ ಅಪ್ಲಿಕೇಶನ್ ಕೊಟ್ಟೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಅಕ್ರಮವಾಗಿ ಕಟ್ಟಡ ಕಟ್ಟಿದ್ದಾರೆ ಕಣ್ರಿ, ನಿಮ್ ಯಾವ್ದೇ ತರದ್ದು ನಿಮ್ಮಲ್ಲಿ ಈ ಸೊತ್ತು ತಗೊಂಡಿಲ್ಲ, ಇಲ್ಲ ಅವ್ರ ಕುಟುಂಬದಲ್ಲಿ ಒಪ್ಪಿಗೆ ಪತ್ರ ಪಡ್ಕೊಂಡಿಲ್ಲ, ಏನು ಮಾಡ್ದೇನೆ.
ಹ್ಮ್ ಹ್ಮ್ ಹ್ಮ್. ನಿಮ್ಗೆ ಗೊತ್ತಾ ಅವ್ರು ಈಸೋ ತಗೊಂಡಿಲ್ಲ ಅಂತ?
ಗೊತ್ತು, ಹೋಗ್ ವಿಚಾರ ಯಾವ ಆಧಾರದ ಮೇಲೆ ಹೇಳ್ತೀವಿ ಅಂತಂದ್ರೆ, ನಿನ್ನ ಹತ್ರ ಏನೈತೆ ಡಾಕ್ಯುಮೆಂಟ್ಸ್ ತಗೋಪಪ್ಪ, ನೀನ್ ಈಗ ಅಕ್ಕ ಈ ತರ ಕಟ್ಟಿದ್ಯಲ್ಲ, ನೀನು ಅಕ್ಕಪಕ್ಕದವ್ರು ಏನು ಹೇಳ್ದೆ ಮಾಡ್ದೆ ಕಟ್ಟಿದ್ಯಲ್ಲ, ನಿನ್ನ ಹತ್ರ ಏನೈತೆ ಡಾಕ್ಯುಮೆಂಟ್ಸ್ ತೋರ್ಸು ನಮ್ಗೆ.
ಯಾವ್ದು ಆಧಾರ ಮೇಲೆ ಹೇಳ್ತೀರಿ? ಹ್ಮ್ ಹ್ಮ್. ಯಾರು ಕೇಳಿದ್ರಿ?
ನಮ್ಮ ಮಿಸ್ಸಸ್ ಕೇಳಿದ್ರು, ಅವನ್ಗೆ ಕಟ್ಟಡ ಕಟ್ಟಿದಾನಲ್ಲ ಅವನ್ಗೆ, ಮಾದೇಸ್ವಾಮಿ ಅಂತ ಹೇಳ್ಬಿಟ್ಟು, ಮಾದೇಸ್ವಾಮಿ ನಮ್ಮ ಮಿಸ್ಸಸ್ ಹೆಸರು ಭಾಗ್ಯ ಅಂತ ಹೇಳ್ಬಿಟ್ಟು.
ಯಾರನ್ನ? ಯಾರು? ಮಿಸಸ್ ಹೆಸರು? ನೀವು ಕೇಳಲಿಲ್ವಾ?
ನಮ್ಮ ನಾ ಕೇಳಿಲ್ಲ, ಯಾಕೆ ಅವರು ನಮ್ಮ ಮಿಸ್ಸಸ್ ಮತ್ತೆ ಅವ್ರ ಅದೇ ಊರಲ್ಲಿ ಅವ್ರ ಅಣ್ಣನೇ ಇದ್ದಾರೆ, ಆ ಮನೆ ಎದುರುಗಡೆನೆ.
ಯಾಕೆ? ಓ, ನಿಮ್ಮ ಮಾವರ್ದು ಆಸ್ತಿ ಅಂತ ಅವರೇ ಕೇಳಲಿ ಅಂತ.
ಮಾವರ್ ಅವರೇ ಕೇಳಲಿಲ್ಲ, ಯಾಕಂದ್ರೆ ಅವ್ರಿಗೆ ಸಂಬಂಧ ಪಡ್ತದಲ್ಲ ಅದ.
ಸರಿ, ಮುಂದೆ ಹೇಳಿ ಆಮೇಲೆ.
ಆಮೇಲೆ ಆ ಜಾಗಕ್ಕೆ ಬಂದು ಇವರು ಹೆಣ್ಮಕ್ಳು ಭಾಗದ ವಿಚಾರಕ್ಕೆ ಕೇಸ್ ಹಾಕೊಂಡಿದ್ದಾರೆ.
ಯಾರ್ಯಾರು?
ರೇವಮ್ಮ,
ಹ್ಮ್. ಆಯ್ತು, ಎಷ್ಟು ಜನ?
ಗುರುಮಲ, 5 ಜನ, ಒಟ್ಟು 5 ಜನ.
ಸರಿ ಬಿಡಿ, ಆಯ್ತು, ಅವ್ರ ಹೆಸರು ಬೇಡ ನಮ್ಗೆ. ಮುಂದೆ ಏನಾಯ್ತು?
5 ಜನ, 5 ಜನಕ್ಕೆ ಈಗ ನಾವು PDOಗೆ ಕಂಪ್ಲೇಂಟ್ ಮಾಡ್ದೋ.
ಎಲ್ಲಿ ಕಂಪ್ಲೇಂಟ್ ಕೊಟ್ರಿ? ಹ್ಮ್. ಆ ಪಂಚಾಯತಿ ವ್ಯಾಪ್ತಿಲಿ
PDO complaint ಮಾಡಿದ್ವಿ, ಪಂಚಾಯತಿ ವ್ಯಾಪ್ತಿಲಿ ಕಂಪ್ಲೇಂಟ್ ಕೊಟ್ಟು ಅವರೇ ಸರಿ ಮಾಡ್ಬೇಕಿದ್ದು.
ಏನಂದ್ರು?
ಅವ್ರು ಏನಂದ್ರೆ, ನಿಮ್ಮ ಹತ್ರ ಏನ್ ಡಾಕ್ಯುಮೆಂಟ್ ಐತೆ ತಗೊಂಬನ್ನಿ ನೀವು ಅಂತ ಅಂದ್ರು ನಮ್ಗೆ.
ತಗೊಂಡೋದ್ರಾ?
ಅದಕ್ಕೆ ನಾವೇನ್ ಮಾಡ್ದೋ, ಹಿಂಗೆ ತಾಲೂಕ್ ಆಫೀಸ್ಗೆ ಅಪ್ಲಿಕೇಶನ್ ಹಾಕಿದೀವಿ,
ಏನಂತ ಹಾಕಿದ್ರಿ?
ನಮ್ಗೆ ಪೇಪರ್ಸ್ ಒರಿಜಿನಲ್ ಪೇಪರ್ ಬೇಕಾಯ್ತಲ್ಲ, ಅದು ನಮ್ಮ ಆ ಜಾಗಕ್ಕೆ ಸಂಬಂಧಪಟ್ಟಿದ್ದು ಯಾವ ಈಗ ಹಳೆ ಲ್ಯಾಂಡ್ ಯಾವಾಗ ಖರೀದಿಯಾಗಿದೆ, ಅದು ಯಾವ ಯಾವ ಇಸ್ಪೀಲ್ ಮಾಡ್ಕೊಟ್ಟಿರೋ ದಾಖಲಾತಿ ಬೇಕಾಯ್ತಲ್ಲ.
ಯಾವ್ದ್ರದ್ದು? ಲ್ಯಾಂಡ್ದು, ಹಳೆ ಲ್ಯಾಂಡ್ದು. ಹ್ಮ್. ಹಾ.
ಹಂಗಾಗಿ ನಾನೇನ್ ಮಾಡಿದೆ, ಅದ್ರದ್ದು ಪೇಪರ್ಸ್ ನಾವು ಹಾಕಿದೀವಿ, ಇನ್ನು ನಮ್ ಕೈ ಸಿಕ್ಕಿಲ್ಲ, ಒಂದ್ 15 ದಿವಸ ಟೈಮ್ ಬೇಕು, ಅದ್ ಬಂದ್ಮೇಲೆ ತಗೊಂಬರ್ತೀವಿ ಅಂತ ಅಂದ್ರು.
ಹ್ಮ್ ಹ್ಮ್
ಆಮೇಲೆ ಮತ್ತೆ ನಮ್ ಮಿಸ್ಸಸ್ಸು ಮತ್ತೆ ಅವ್ರ ಅತ್ತಿಗೆ ಹೋಗಿ ತಗೊಂಡೋಗ್ ಕೊಟ್ರು.
ಹ್ಮ್ ಹ್ಮ್
ಅಲ್ಲಿ ಕೊಟ್ಮೇಲೆ ಏನ್ ಮಾಡಿದಾರೆ, ಅದ್ ಏನೈತೆ ಅಷ್ಟಕ್ಕೇನೆ ಅವರು ಬರ್ದವ್ರೆ.
ಹ್ಮ್. ಏನೇ ಎಷ್ಟಕ್ಕೆ ಬರ್ದವ್ರೆ?
ಒಂದ್ ಅಂಡರ್ಲೈನ್ ಮಾಡ್ಬಿಟ್ಟು.
ಒಂದ್ ನಿಮಿಷ, ನಾನು ಏನ್ ಕೇಳ್ತೀನಿ ಅಂತ ಹೇಳ್ರಿ ಸ್ವಾಮಿ. ಎಷ್ಟೆಷ್ಟಕ್ಕೆ ಬರ್ದವ್ರೆ?
ಹ್ಮ್
ಏನೈತೆ ಅಂದ್ರೆ ಎಷ್ಟೆಷ್ಟಕ್ಕೆ ಬರ್ದವ್ರೆ?
ಅವ್ರೇನ್ ಮಾಡಿದ್ರೆ ಒಂದ ಈಗ ಆಕ್ಚುಲಿ ಏನ್ ಕಟ್ಟಿದಾನೆ ಕಟ್ಟಡ ಅವನು, ಅದ್ರಲ್ಲಿ ಒಂದ್ ಭಾಗದಲ್ಲಿ 5 ಅಡಿ, ಇನ್ನೊಂದ್ ಭಾಗದಲ್ಲಿ 2.5 ಅಡಿ ಹೆಚ್ಚಿಸ್ಕೊಂಡ್ ಬಿಟ್ಟಿದಾರೆ ಅಂತ ಮಾತ್ರ ಬರ್ದಿದ್ದಾನೆ.
ಹಾ ಹ್ಮ್ ಹ್ಮ್ ಆದ್ರೆ ಅಲ್ಲಿರೋದು ಅವ್ರು ಹೆಚ್ಚಿಸ್ಕೊಂಡಿರೋದು ಇನ್ನೂ ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ?
ಇನ್ನು ಜಾಸ್ತಿ ಐತೆ.
ಎಷ್ಟಿದೆ ಹಂಗಾರೆ ಅವ್ರು ಹೆಚ್ಚಿಸ್ಕೊಂಡಿರೋದು ಇವ್ರು ಬರ್ಕೊಟ್ಟಿರೋದಕ್ಕೂ?
ಅದೇ ಅಲ್ಲ, ಅವ್ರು ಬರ್ಕೊಟ್ಟಿರೋ 18 ಅಡಿಗಿಂತನೂ ಜಾಸ್ತಿ ಐತೆ ಅಲ್ಲಿ ಜಾಗ.
ಆದ್ರೆ ಇವ್ರು ಬರ್ಕೊಟ್ಟಿರೋಂಥದ್ದು ಅಲ್ಲಿ ದಾಖಲಾತಿಯಲ್ಲಿ ಬರೀ ಕಡಿಮೆ ಪ್ರಮಾಣದ್ದು, ಆದ್ರೆ ಅವ್ರು ಬಳಸ್ಕೊಂಡಿರೋದು ಜಾಸ್ತಿ ಪ್ರಮಾಣ.
ಬರ್ಕೊಟ್ರೆ 18 ಅಡಿಗೆ ಮಾತ್ರ, ಹೆಚ್ಚಿಸ್ಕೊಂಡ್ರೆ ಜಾಸ್ತಿ ಜಾಸ್ತಿ ಪ್ರಮಾಣ.
ಓಕೆ.
ಆಮೇಲೆ 31 ವರ್ಷದ ಕೆಳಗಡೆ ಅಲ್ಲಿ ಯಾರು ಪಂಚಾಯತಿ ಮೆಂಬರ್ ಆಗಿದ್ರು ಅವರು ಅದಕ್ಕೆ ಶಾಮೀಲಾಗಿ
ಹ್ಮ್ ಅದ್ರ ಅದೇನು ಅದಕ್ಕೆ ಯಾವ ಗ್ಯಾರಂಟಿ ಮೇಲೆ ಹೇಳ್ತೀರ ಅವ್ರು ಶಾಮೀಲ್ ಆಗೋರೆ ಅಂತ?
ಅವ್ರ ಜೊತೆ ಮಾತಾಡಿಸ್ತೇನೆ ನಾನು.
ಯಾರ ಜೊತೆಲಿ?
ಮಾದೇವ್ ಅಂತ ಹೇಳ್ಬಿಟ್ಟು, ಮಾದೇವ್ ಸ್ವಾಮಿ ಅಂತ ಹೇಳ್ಬಿಟ್ಟು ಹಿಂದೆ ಅವರು ಪಂಚಾಯತಿ ಮೆಂಬರ್ ಆಗಿದ್ರು.
ಹಾ,
ಈಗ ಯಾವಾಗ 30 ವರ್ಷ, 31 ವರ್ಷದ ಕೆಳಗಡೆ.
ಏನಂದ್ರು ಅವರು?
ಅವ್ರೇನಂತ ಅಂದ್ರು, ನೋಡಿ ಯಾರು ಅಸೆಸ್ಮೆಂಟ್ ಮಾಡ್ಕೊಂಡಿತ್ತಿಲ್ಲ, ನಾನು ಊರಿಂದ ಅಸೆಸ್ಮೆಂಟ್ ಎಲ್ಲ ನಾನೇ ಮಾಡ್ಸಿದ್ದು ಅಂದಾಗ ಅವ್ರೇನ್ ಮಾಡ್ಬಿಟ್ರೆ, ನಮ್ಮ ಮಿಸ್ಸಸ್ಗೆ 14 ಅಡಿ 23 ಅಡಿ ಜಾಗ ಐತೆ, ಅಷ್ಟಕ್ಕೆ ಅವನ್ಗೂ ಮಾಡಿಸ್ಬಿಟ್ಟವ್ರೆ.
ಹ್ಮ್ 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 ಹ್ಮ್
ಈ ಯಾರು ಅಕ್ರಮ ಕಟ್ಟಿದನಲ್ಲ ಅವನ್ಗೂ ಅಷ್ಟಕ್ಕೆ ಮಾಡಿಸ್ಬಿಟ್ಟು ಅಸೆಸ್ಮೆಂಟ್ ಒಳಗೆ ಅಷ್ಟಕ್ಕೆ ಬಂದ್ಬಿಡೈತೆ.
ಹ್ಮ್ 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 ಅಲ್ಲ, ಅವ್ರು ಮಾಡ್ಸೋರೆ ಅಂತ ಅದಕ್ಕೆ ದಾಖಲಾತಿ ಇದೆಯಾ ನಿಮ್ಮ ಹತ್ರ? ಮಾಧುಸ್ವಾಮಿ ಅವರೇ ಮಾಡ್ಸೋರೆ ಅಸೆಸ್ಮೆಂಟ್ ಎಲ್ಲ ಅಂತ
ಈಗ ಯಾಕಂದ್ರೆ ಅವರೇ ಹೇಳ್ರಲ್ಲ ಬಾಯ್ಬಿಟ್ಟು
ಅವ್ರು ಬಾಯ್ ಬಿಟ್ಟು ಹೇಳಿದ್ರು ಸ್ವಾಮಿ. ಅದು ಇದು ಕೇಸಲ್ಲಿ ಆತರ ಆಗಲ್ವಲ್ಲ, ಮತ್ತೆ ಕಂಪ್ಲೇಂಟ್ ಅಲ್ಲಿ ಆತರ ಆಗಲ್ವಲ್ಲ.
ಏನಂತ
ಮಹಾದೇವ ಸ್ವಾಮಿನ ಇದ್ದಾಗ ಮಾಡ್ಸಿಲ್ಲ ಅಂತಾರೆ, ಅವಾಗ ಏನ್ ಹೇಳ್ತೀರಿ?
ನಾನು ಈ ವಿಚಾರವಾಗಿ ಈಗ ಕಟ್ಟಡ ಕಟ್ಟಿರೋನು ಮಾದೇಸ್ವಾಮಿಯವರು ಸ್ವಂತ ಚಿಕ್ಕಪ್ಪನ ಮಗನೇ ಅವನು.
ಹ್ಮ್ ಅದಕ್ಕೆ ನೀವೇನ್ ಮಾಡ್ಬೋದು ಅಂದ್ರೆ, ನೀವು RT ಹಾಕೊಬೋದು. ಏನಂತ, ಇಂಥ ಇದ್ರಲ್ಲಿ ಇಂಥ ಇಲಾಖೆಯಲ್ಲಿ ಇಂಥ ಇಲಾಖೆ ಯಾರು ಇದ್ರು ಅಧ್ಯಕ್ಷರು, ಯಾರು ಇದನ್ನ ಮಾಡಿರೋದು ಅಂತ RT ಹಾಕೊಂಡು ತಗೊಬೋದು ನೀವು.
ಹ್ಮ್ ಹ್ಮ್ ಇಸ್ವಿ ಒಳಗಡೆ ಯಾರು ಮಾಡಿದಾರೆ? ಹ್ಮ್ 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 ಹಂಗಾಯ್ತು.
ಮುಂದೆ ಹೇಳಿ.
ಹಂಗ ಅವ್ರು ಹೇಳಿದ್ರು ಹಿಂಗೆ 31 ವರ್ಷದ ಕೆಳಗಡೆ ಅಸೆಸ್ಮೆಂಟ್ ಆಗಿತ್ತಲ್ಲ ಈ ಊರಲ್ಲಿ, ನಾನೇನೆ ಅಸೆಸ್
ಹ್ಮ್ ಹ್ಮ್ ಆಯ್ತು, ಅದ್ ಹೇಳಿದ್ರಲ್ಲ, ಮುಂದಕ್ಕೆ ಹೇಳಿ ಸ್ವಾಮಿ. ಈಗ ಆಮೇಲೆ ಏನಾಯ್ತು? ಕಾನೂನು ಏನ್ ಮಾಡಿದ್ರು?
ಅಂತ ಹೇಳಿ ನಾವಿರೋ ವಿಚಾರ ಹೇಳಿದೆ ನೋಡಿ ಮದೇವರೇ.
ಹ್ಮ್
ಈಗ ಅವನು ಈ ತರ ಎಲ್ಲ ಮಾಡಿದಾನೆ ಅವನು, ಅವನ ಹತ್ರ ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲ, ಏನೇ ತರ ಅದ್ರದ್ದು ಡಾಕ್ಯುಮೆಂಟ್ ಈ ಮಾಡ್ಕೊಂಡಿಲ್ಲ, ಇಲ್ಲ ಪಂಚಾಯತ್ ಇಂದ ಪರ್ಮಿಷನ್ ತಗೊಂಡಿಲ್ಲ ಎಲ್ಲ.
ಹ್ಮ್ ಹ್ಮ್ ಸರಿ, ಈಗ ಹೇಳಿದ್ರಲ್ಲ ಸರ್, ಅದೆಲ್ಲ ಹೇಳಿದ್ರಿ. ಈಗ ಮುಂದಕ್ಕೆ ಕಾನೂನು ಕ್ರಮ ಏನ್ ಮಾಡಿದ್ರಿ? ಎಲ್ಲಿಗೆ ಹೋಗಿದ್ರಿ?
ಈಗ ನಾವು ಅದಕ್ಕೆ ನಾವೇನ್ ಮಾಡ್ದೋ ಅದ್ರದ್ ಬಗ್ಗೆ ಒಂದು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದ ಅವನು.
ಯಾವ ಸ್ಟೇಷನ್? ಯಾರು ಹೋಗಿದ್ದು?
ಅಲ್ಲಿ ಕೌಲಂದಿ ಸ್ಟೇಷನ್ಗೆ ಅವನೇ ಹೋಗಿ ಕಂಪ್ಲೇಂಟ್ ಮಾಡಿದ, ನಮ್ಗೆ ಮನೆ ನಾವು ಕಟ್ಟಿರೋ ಮನೆಗೆ ವಾಸ ಮಾಡಕ್ ಬಿಡ್ತಾ ಇಲ್ಲ, ತಡೆಯಕ್ ಬಂದಿದ್ದಾರೆ ಅನ್ಬಿಟ್ಟು.
ಏನಂತ ಏನಂದ್ರು ಇಲಾಖೆ?
ಅದಕ್ಕೆ ಇಲಾಖೆ ಏನಂತು, ನೋಡಪ್ಪ ಇದು ಕೌಲಂದಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡ್ದ. ನಾವು 20ನೇ ತಾರೀಕಿಗೆ ಕಂಪ್ಲೇಂಟ್ ಮಾಡ್ದೆ ಹೋಗಿ.
ಸರ್, ಅವ್ರು ಕಂಪ್ಲೇಂಟ್ ಮಾಡಿದಾಗ ನೀವು ಮತ್ತೆ ಹೋದ್ರಿ?
ಕಂಪ್ಲೇಂಟ್ ನಮ್ಮ ಸರ್, ನಾವು ಫಸ್ಟ್ 20ನೇ ತಾರೀಕು ನಾವು ಕಂಪ್ಲೇಂಟ್ ಮಾಡ್ದೋ.
ಸರಿ,
ಎಲ್ಲಿಗೆ ಅವರೇ ಕಂಪ್ಲೇಂಟ್ ತಗೊಂಡಿಲ್ಲ ಪೊಲೀಸ್ ಇಲಾಖೆಯಲ್ಲಿ.
ಆಯ್ತು, ಏನಾಯ್ತು? ಹಾ, ಯಾಕೆ?
ಪೊಲೀಸ್ ಇಲಾಖೆಯಲ್ಲಿ ಕಂಪ್ಲೇಂಟ್ ತಗೊಂಡಿದ್ದೀವಿ, ಸಿವಿಲ್ ಮ್ಯಾಟ್ರ್ ಬರ್ತದೆ, ಸಿವಿಲ್ ಮ್ಯಾಟ್ರ್ ಬರೋದ್ರಿಂದ ನಾವು ಕಂಪ್ಲೇಂಟ್ ತಗೊಳಲ್ಲ ಇದು.
ಹಾ ಸರಿ, ನೀವು ಇದಕ್ಕೆ ಹೋಗ್ಬೇಕಾಯ್ತು, ನಿಮ್ಮ ಇದಕ್ಕೆ ಏನು ರೆವಿನ್ಯೂಗೆ?
ರೆವೆನ್ಯೂ 15ನೇ ತಾರೀಕು ಅವ್ರಿಗೂ ಕೊಟ್ಟಿದ್ನಲ್ಲ, 20ಕ್ಕೆ ಸ್ಟೇಷನ್ ಕೊಟ್ಟೆ.
ಹ್ಮ್
ಯಾಕಂದ್ರೆ ನಾಳೆ ದಿವಸ ಗಲಾಟೆ ಏನು ಆಗ್ಬಾರ್ದು ಅಂತ ಮುನ್ನೆಚ್ಚರಿಕವಾಗಿ ನಾನು ಟೈಪ್ ಮಾಡಿಸಿ ನಾನು ಕೊಟ್ಟೆ ಅವ್ರಿಗೆ.
ಹ್ಮ್ ಹ್ಮ್ ರಕ್ಷಣೆ ಕೊಡಿ ಅಂತ.
ರಕ್ಷಣೆ ಕೊಡಿ ನೀವು.
ಹ್ಮ್
ಅವನು ಹಿಂದೆನೆ ಅವನು ಜಗಳ ಕಿತಾಪತಿ ಎಲ್ಲ ಮಾಡಿ ನಮ್ಮ ಬಾಮೈದ ಹೆಂಡತಿಗೆ ಬಾಯಿಗೆ ಬಂದಂಗೆಲ್ಲ ಬೈದಿದ್ದಾನೆ.
ಅದು ಕಂಪ್ಲೇಂಟ್ ಆಗಿತ್ತಾ?
ಅವ್ರು ಕಂಪ್ಲೇಂಟ್ ತಗೊಳ್ಳಿಲ್ಲ ಅವರು. ಸಿವಿಲ್ ಮ್ಯಾಟರ್ ಇತ್ತು ನಮಗ್, ಅದಕ್ಕೂ ಕಂಪ್ಲೇಂಟ್ ತಗೊಳ್ಳಿಲ್ಲ ಅವರು.
ಅದಕ್ಕೂ ಕಂಪ್ಲೇಂಟ್ ತಗೊಳ್ಳಿಲ್ಲ. ಅಲ್ಲ, ಈಗ ಬೈದಿರೋದ್ಕೆಲ್ಲ ಕಂಪ್ಲೇಂಟ್ ತಗೊಂಬೇಕಾನೆ, ಕ್ರೈಮ್ ಅದು.
ಏನು ತಗೊಳ್ಳಿಲ್ಲ ಅವರು, ಕಂಪ್ಲೇಂಟ್ ತಗೊಳ್ಳಿಲ್ಲ ನಮ್ಮ ಹತ್ರ.
ಹಾ
ಅವನು 21ನೇ ತಾರೀಕು ಇವನು ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಅವನ ಪರವಾಗಿ ಬಂದಿದ್ದಾರೆ.
ಹ್ಮ್ ಆಯ್ತು, ಮತ್ತೆ ಇವ್ರು ಹೋಗಿ ಸ್ಟೇಷನ್ ಕೊಟ್ಟಾಗ ಮತ್ತೆ ಇವ್ರು ಹೊಡೆದವ್ರೆ ಅಂತ ಕೊಟ್ಟಾರೆ.
ಅವನು ಅಕ್ರಮ ಮಾಡಿ ಕಂಪ್ಲೇಂಟ್ ಕೊಟ್ಟಾನೆ ಹೋಗ್ಬಿಟ್ಟು.
ಹ್ಮ್ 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 ಅವಾಗ ಹೇಳ್ಬೋದಾಯ್ತಲ್ಲ ಇದು ಸಿವಿಲ್ ಮ್ಯಾಟ್ರಪ್ಪ ಹೋಗಿ ಅಂತ.
ನಮ್ಗೆ ಮನೆಗೆ ಹೋಗ್ಬಿಡ್ತಲ್ಲ, ಅಲ್ಲಿ ನಾವು ಹೆಂಗ್ ಮಾಡ್ಕೊಂಡ್ಬಿಡ್ತೀವಿ ಅಂದ್ಬಿಟ್ಟು ಹೇಳ್ಲಿಲ್ಲ ಅವರು. ಏನೋ ಒಂದಿಷ್ಟು ಸಮಥಿಂಗ್ ಮಾಡಿದ್ರು, ಇಸ್ಕೊಂಡ್ರು.
ಯಾವ್ದಂಗ್ ಹೇಳ್ತೀರಾ ಪೊಲೀಸ್ ಇಲಾಖೆ ಮೇಲೆ ಸಮಥಿಂಗ್ ಮಾಡ್ರು ಅಂತ?
ಸಮಥಿಂಗ್ ಅದು ನಡೆದಿರೋ ಘಟನೆನೇ ಅದು.
ಅಲ್ಲ ರೀ, ನಾವು ಸುದ್ದಿ ಮಾಡಿದಾಗ ಇದು ಸೇರಿಸಿ ನಿಮ್ಗೆ ಆಡಿಯೋ ಎಲ್ಲ ಸುದ್ದಿ ಮಾಡ್ತೀವಿ ಅಲ್ಲ, ಅದಕ್ಕೆ ದಾಖಲಾತಿ ಏನ್ ಹೇಳ್ತೀರಾ ನೀವು ಪೊಲೀಸ್ ಇಲಾಖೆ ಮೇಲೆ ಹೇಳಿದ್ರೆ?
ಅಂದ್ರೆ ಈಗ ನಮ್ಗೆ ಸಿವಿಲ್ ಇದು ಅಂತ ಹೇಳಿ ಕಳಿಸ್ತವ್ರು, ಅವನ್ ಪರವಾಗಿ ಹೆಂಗೆ ಇವರು
ಹ್ಮ್ ಈಗ ಇನ್ನೊಂದ್ಸರಿ ಕೊಡಿ, ಹೋಗಿ ಕಂಪ್ಲೇಂಟ್ ಕೊಡಿ.
ಅದಕ್ಕೆ ನಾವೇನ್ ಮಾಡ್ದೆ ಗೊತ್ತೇ, ತಿರ್ಗಾ
ಒಂದ್ ಕೆಲಸ ಮಾಡಿ, ಈಗ ನಮ್ಮಂತವ್ರ ಮಾಧ್ಯಮದವರು ಇದಾರಲ್ಲ, ಎಲ್ಲ ಸಪೋರ್ಟ್ ಮಾಡ್ತೀವಿ.
ಇಲ್ಲ ಇಲ್ಲ, ಅವತ್ತು ನಿಮ್ ಜೊತೆ ಮಾತಾಡಿದ್ಮೇಲೆನೆ ನಾನು ಡೈರೆಕ್ಟ್ ಹೋಗಿ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರನೇ ಕುಂತ್ಕೊಂಡೆ.
ಏನಂದ್ರು?
ಸರ್ಕಲ್ ಇನ್ಸ್ಪೆಕ್ಟರ್ನೇ ಕುಂತ್ಕೊಂಡು ಸರ್ಕಲ್ ಇನ್ಸ್ಪೆಕ್ಟರ್ ಗಮನಕ್ಕೆ ಬರ್ದಂಗೆ ಅವತ್ತು ನೀವು ಫೋನ್ ಕೊಡಿ ಅಂತ ಹೇಳ್ದಲ್ಲ, ಟೇಬಲ್ ಫೋನ್ ಕೊಡಿ ಅವ್ರಿಗೆ, ಸರ್ಕಲ್ ಇನ್ಸ್ಪೆಕ್ಟರ್ ಜೊತೆ ನಾ ಮಾತಾಡ್ತೀನಿ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಅವರು ಹೊರಗಡೆ ಹೋಗಿದ್ರು, ಬಂದಿತ್ತಿಲ್ಲ ಅವಾಗ, ಎಲೆಕ್ಷನ್ ಡ್ಯೂಟಿ ಇತ್ತು ಅವ್ರಿಗೆ, ಎಲೆಕ್ಷನ್ ಡ್ಯೂಟಿ ಇತ್ತು.
ಸರಿ. ಹ್ಮ್ ಹ್ಮ್
ಅದಕ್ಕೆ ನಾನೇನ್ ಮಾಡ್ದೆ, ರೈಟ್ರು ಇಷ್ಟೆಲ್ಲ ಕೆಲಸ ಮಾಡಿದ್ದು.
ಹ್ಮ್ ಯಾರು ರೈಟ್ರು?
ರೈಟ್ರು ಬಂದು ಅಲ್ಲಿ ಕೌಲ ಇದ್ರಲ್ಲಿ ನಂಜನಗೂಡು ಸ್ಟೇಷನ್ ಅಲ್ಲಿ ರೈಟ್ರು ಇದ್ದಾರೆ.
ಅವ್ರ ಹೆಸರು?
ರೈಟ್ರು ಅವ್ರ ಹೆಸರು ಏನು ಅನ್ನೋದು ಗೊತ್ತಿಲ್ಲ ನನ್ಗೆ ಒಟ್ಟಿನಲ್ಲಿ.
ಹ್ಮ್ ಹ್ಮ್
ಅವರು ರೈಟ್ರು, ಅವರು ಇಷ್ಟೆಲ್ಲ ಕೆಲಸ ಮಾಡಿದ್ರು. ಅವ್ರೇನು ಸರ್ಕಲ್ ಇನ್ಸ್ಪೆಕ್ಟರ್ ಗಮನಕ್ಕೆ ಏನಂದ್ರೆ ಸ್ವಲ್ಪ ಈ ತರ ಏನೋ ಒಂದ್ ಮಾಡ್ಕೊಂಡ್ ಬಂದಿದ್ದಾರೆ ಅಂದಾಗ ಅವರು ಇವ್ರಿಗೆ ಇನ್ಚಾರ್ಜ್ ಬಿಟ್ಬಿಡ್ತಾರಲ್ಲ, ಇವ್ರೇನ್ ಮಾಡಿದ್ರೆ ಒಪ್ಪಿಗೆ ಪತ್ರ ತರ ಬರ್ಸ್ಕೊಂಡ್ಬಿಟ್ಟು
ಹ್ಮ್ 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 ಆಯ್ತು, ಡೈರೆಕ್ಟ್ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಹೋಗಿ ಮಾತಾಡಿ ಈ ವಿಚಾರ ತಗೊಂಡೋಗಿ ಹೇಳಿ ಮತ್ತೆ ಅಲ್ಲೇ ಕಂಪ್ಲೇಂಟ್ ಕೊಡಿ.
ಹೇಳ್ದೆ ನಾನು. ಹೇಳಿದ್ಕೆ ಅವ್ರು ಏನ್ ಮಾಡಿದ್ರು,
ಇಲ್ಲ SP ಅವ್ರಿಗೆ ಡೈರೆಕ್ಟ್ ಕೊಡಿ ಮೈಸೂರು ಜಿಲ್ಲೆಯಲ್ಲಿ.
ಈಗ ಸಣ್ಣ ಪುಟ್ಟ ವಿಚಾರಕ್ಕೆ ನಿಮ್ ಕೆಲಸನೇ ಮಾಡ್ಕೊಂತ ಕುಂತ್ಕೊಳ್ಳೋಣ ನಾನು.
ಯಾರು ಹೇಳಿದ್ದು?
ಅವರು ಸರ್ಕಲ್ ಇನ್ಸ್ಪೆಕ್ಟರ್ ಹೇಳಿದ್ದು ಇದು.
ನಾಳೆ ದಿನ ಸತ್ತೋಗ್ಬಿಟ್ರೆ ಹೊಡೆದಾಡ್ಕೊಂಡು ಏನ್ ಮಾಡ್ತಾರಂತೆ?
ಅದಕ್ಕೆ ಅವ್ರೇನ್ ಮಾಡಿದ್ರು, ಅಲ್ಲಿ ನೀವು ಇದಕ್ಕೂ ಕೌಲಂದಿಗೆ ಹೋಗಿ ಇದು ಮಾಡಿ ಕಂಪ್ಲೇಂಟ್ ಕೊಡಿ, ಅಲ್ಲಿ ನಮ್ ಕಡೆಯವ್ರು ಇದಾರೆ, ಅವರು ನಿಮ್ಗೆ ಏನ್ ಬೇಕು ಸಪೋರ್ಟ್ ಮಾಡ್ತಾರೆ, ಹೋಗಿ ಅಲ್ಲಿಗೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಲಿಂಗದೇವ್ರು ಅಂತ ಇದಾರೆ, ಇಲ್ಲ ನಾಗರಾಜ್ ಅಂತ ಇದಾರೆ, ಹೋಗಿ ನೀವು ಅಲ್ಲಿ ಇದ್ ಮಾಡಿ ಕಂಪ್ಲೇಂಟ್ ಮಾಡಿ ಅಂತ ಹೇಳಿದ್ರು.
ಹ್ಮ್ ಕಳಿಸಿ ಅವ್ರ ಫೋನ್ ನಂಬರ್ಗಳೆಲ್ಲ ಕಳಿಸಿ.
ಆಮೇಲೆ ತಿರ್ಗಾ ನಾನು ಅಲ್ಲಿ ಹೋದೆ. ನಾನು ಹೋಗಿ ಆಮೇಲೆ ಅವರು ಸ್ವಲ್ಪ ರಾಂಗ್ ಆಗಿ ಮಾಡಿದ್ರು ಅಲ್ಲಿ ರೈಟ್ರು ನನ್ಗೆ.
ಹ್ಮ್ ಏನಂತ?
ಆಮೇಲೆ ಇದು ಸಿವಿಲ್ ಮ್ಯಾಟ್ರ್ ಕಂಡ್ರೆ ಹೆಂಗ್ ಬರ್ತದೆ ಹಿಂಗ್ ಬರ್ತದೆ ಅಂತಂದ್ರು.
ಅವ್ರದ್ದು ಯಾಕ್ರಿ ತಗೊಂಡ್ರಿ ಮತ್ತೆ ಆಪೋಸಿಟ್ ನವ್ರದ್ದು ಯಾಕ್ರಿ ತಗೊಂಡ್ರಿ ನೀವು?
ಸ್ವಾಮಿ ಅವ್ರದ್ದು ನೀವು ಒಬ್ಬರ ಪರವಾಗಿ ಯಾಕ್ರಿ ಕೆಲಸ ಮಾಡ್ತಾ ಇದೀರ ನೀವು?
ಹ್ಮ್
ನಾನ್ 20ನೇ ತಾರೀಕು ಕಂಪ್ಲೇಂಟ್ ಕೊಟ್ನಲ್ಲಿ ನೀವ್ ಯಾಕೆ ತಗೊಳ್ಳಿಲ್ಲ ನೀವು?
ಹ್ಮ್ ಅಲ್ಲ, ಒಬ್ರು ಬಿಜೆಪಿ ಕಾರ್ಯಕರ್ತರು ಮತ್ತೆ ಬಿಜೆಪಿ ಜವಾಬ್ದಾರಿ ಇರೋರ್ಗೆ ಈ ತರ ಅಂದ್ಮೇಲೆ ಸಾರ್ವಜನಿಕರದ್ದು ಏನ್ ಕತೆ?
20ನೇ ತಾರೀಕು ನೀವ್ ಯಾಕೆ ಕಂಪ್ಲೇಂಟ್ ತಗೊಳ್ಳಿಲ್ಲ? ಹೇಳ್ದೆ ನಾನು ನಿಮ್ಗೆ ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ನೀವು ಸಿವಿಲ್ ಮ್ಯಾಟ್ರ್ ಅಂತ ಇವಾಗ ಹೇಳೋರು, ಅವ್ನ್ ಬಂದ್ ಕೂಡ್ಲೆ ಹೆಂಗ್ ತಗೊಂಡ್ರಿ?
ಹ್ಮ್ ಹ್ಮ್
ಅದೇನು ಮೋಸ ಮಾಡಿರೋದು ಅವನು, ಜಾಗ ತಗೊಂಡ್ ಕೊಟ್ಟಿರೋ ನಾವು, ನಮ್ ಜಾಗದಲ್ಲಿ ಅಕ್ರಮ ಕಟ್ಬಿಟ್ಟು ಅವನು ಅವನ್ ಪರವಾಗಿ ಅನ್ಬಿಟ್ಟು ಎಲ್ಲ ಕೇಳ್ದೆ.
ಹ್ಮ್ ನಮ್ಗೂ ರಕ್ಷಣೆ ಕೊಡಿ ಅನ್ಬೇಕಾಯ್ತು ನೀವು.
ಆಮೇಲಿಂದ ಅವರು ಸ್ವಲ್ಪ ಯಾವಾಗ ನಾನೆಲ್ಲ ಹೇಳ್ದೆ ನೋಡಿ, ಮೀಡಿಯಾದಲ್ಲಿ ಸುದ್ದಿ ಆಯ್ತದೆ, ದಯವಿಟ್ಟು ಮೀಡಿಯಾದಲ್ಲಿ ಸುದ್ದಿ ಆಯ್ತದೆ, ನೀವು ಮಾಡ್ತಾರ ಅವ್ಯವಹಾರಕ್ಕೆ ಕೆಲ್ಸಕ್ಕೆ ಬರ್ದೇ ವಿಚಾರಕ್ಕೆ ನೀವು ತಲೆ ಮೇಲೆ ಹಾಕತಾ ಇದೀರಾ, ದಯವಿಟ್ಟು ಅಷ್ಟ್ ಸುಲಭ ಬಿಡಲ್ಲ ನಾನು.
ಹ್ಮ್ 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 ಹ್ಮ್
ನಾವೆಲ್ಲ ಹುಟ್ಟು ಹೋರಾಟಗಾರರುಗಳು ನಾವು, ಗೊತ್ತಾಯ್ತೆ.
ಹ್ಮ್
ಅದಕ್ಕೋಸ್ಕರ ಬಂದಿರೋದು ನಿಮ್ಮ ಹತ್ರ ಸ್ವಾಮಿ. ಹೆಂಗಸರುಗಳು ಬಂದ್ರೆ ಒಂಥರ ಮಾತಾಡ್ತೀರಾ, ನಾವುಗಳು ನಮ್ದೆಲ್ಲ ಶಾಲ್ಗಿಲ್ ಹಾಕ್ಬಿಟ್ಟು ನೋಡ್ಬಿಟ್ರೆ ಬನ್ನಿ ಸರ್ ಕುಂತ್ಕೊಳ್ಳಿ ಅಂತ ಕರಿತೀರಾ.
ಹ್ಮ್
ಇದೇ ತರ ನ್ಯಾಯ ಮಾಡ್ತೀರಿ ನೀವು?
ಹ್ಮ್
ನೀವು 25 ವರ್ಷ ಸರ್ವಿಸ್ ಮಾಡಿದ್ರೆ ನಾವು 40 ವರ್ಷ ಪಕ್ಷದೊಳಗಡೆ ಸಂಘಟನೆ ಒಳಗೆ ಬೆಳೆದಿರೋರು ಗೊತ್ತಾ ನಿಮ್ಗೆ ಅಂತ ಹೇಳಿದ್ಮೇಲೆ, ಇಲ್ಲ ಸರ್ ಹಂಗೆಲ್ಲ ಹಿಂಗೆ ನೋಡಿ ಕೋರ್ಟಲ್ಲಿ ಕೇಸ್ ಐತೆ ಕಣ್ರಿ, ಹೆಂಗ್ರಿ ತಗೊಂಡ್ರಿ ನೀವು?
ಹ್ಮ್ ಹ್ಮ್
ಈ ಅದೇ ಆ ಜಾಗಕ್ಕೆ ಸಂಬಂಧಪಟ್ಟಿದ್ದು ಜಾಗದ ವಿಚಾರಕ್ಕೆ ಕೋರ್ಟಲ್ಲಿ ಕೇಸ್ ಇದೆ, ಕೋರ್ಟ್ ನಂಬರ್ ಇದೆ, ಇದೆಲ್ಲ ನೋಡಿ ನೀವು ತಗೊಳಕ್ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅವನು ಕೋರ್ಟ್ಗೆ ಅವ್ನ್ ಬರಕ್ಕೆ ಅವನು ಏನು ಡಾಕ್ಯುಮೆಂಟ್ಸ್ ಇಲ್ದಕ್ಕೆ ಸ್ಟೇಷನ್ ಅಲ್ಲಿ ಮುಗಿಸ್ಕೊಬಿಡವ.
ಅಲ್ಲ, ಕೋರ್ಟ್ ಸಮನ್ಸ್ ಬರ್ಲಿಲ್ಲ ಅಂತಂದ್ರೆ ಅರೆಸ್ಟ್ ಆಯ್ತಾನೆ.
ಹೊಸ ಇದು ಕೋರ್ಟ್ ಹೋಗೋದ್ ಬೇಡ, ನಾವು ಇವ್ರಿಗೆ ಧಮಕಿ ಹಾಕೊಂಡು ಸ್ಟೇಷನ್ ಮುಖಾಂತರ ಹೊಸ ಕುಂತ್ಕೊಬಿಡವ, ಒಂದ್ 30 ವರ್ಷ ಕೇಸ್ ನಡೀತದೆ, ವರ್ಷಕ್ಕೆ ನಾವು ಇದು ಇದ್ರೊಳಗಡೆ ಪೊಸಿಷನ್ ಅಲ್ಲಿ ನಾ ಇರ್ತೀನಿ ಅಂತ ಇದು ಪ್ಲಾನ್ ಮಾಡ್ಕೊಂಡ್ ಮಾಡಿರೋ ಕೆಲಸ.
ಹ್ಮ್ ಹ್ಮ್ ಹ್ಮ್
ದುಡ್ಡು ಕಾಸು ಇಸ್ಕೊಂಡ್ಬಿಟ್ಟು ಇವೆಲ್ಲ ಸರಿಗಿಲ್ಲ, ಸರಿಗ್ ಬರಲ್ಲ ನಮ್ಗೆ.
ಹ್ಮ್ ಹ್ಮ್
ಇದಕ್ಕೆ ಎಲ್ಲೆಲ್ಲಿ ಮುಂದಕ್ಕೆ ಹೋಗ್ಬೇಕು ಹೋಗೋದ್ ಗೊತ್ತು ನನ್ಗೆ ಅನ್ಬಿಟ್ಟು ಎಲ್ಲ ಮಾತಾಡ್ದೆ.
ಹ್ಮ್
ಆಮೇಲೆ ಅವ್ರು ಒಂದ್ ಎಂಡಸ್ ತಗೊಂಡು ಎಂಡಸ್ ಕೊಟ್ರು ನಮ್ಗೆ.
ಹ್ಮ್
ಇದೆಲ್ಲ ಕಾಪಿಗಳೆಲ್ಲ ಕೋರ್ಟಿಂದೆಲ್ಲ ನೋಡ್ಮೇಲೆ ಎಂಡಸ್ ಕೊಟ್ಬಿಟ್ಟು, ತಗೊಳ್ಳಿ ಸರ್ ನಿಮ್ ಲಾಯರ್ ತಗೊಂಡು ಕೊಡಿ, ಇದನ್ನ ಕೇಸ್ ಹಾಕ್ಸಿ, ನಿಮ್ದೇನೈತೆ ಆರ್ಡರ್ ತಗೊಬನ್ನಿ ಸರ್, ಇದು PDOನೇ ಮಾಡ್ಬೇಕಾಗಿರೋ ಕೆಲಸ ಸರ್ ಇದು, ಅವ್ರು ಕುಂತ್ಕೊಬಿಟ್ಟು ಹೋಗ್ಬಿಟ್ಟು ನೀವು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಬಿಡಿ ಅಂತ ಹೇಳ್ಕೊಡ್ತಾರೆ ಅವರು.
ಹ್ಮ್ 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 ಹ್ಮ್.
ಅವ್ರ ಕೈಲಿ ಆಗ ಕೆಲಸ ಸರ್ ಇದು ಅಂದ್ಬಿಟ್ಟು
ನೀವು ರಕ್ಷಣೆ ಕೊಡಿ ಸ್ವಾಮಿ ನಮ್ಗೆ, ನಾವು PDO ಗೊತ್ತು ಕೇಳ್ತೀವಿ ಅಂತ ಅನ್ಬೇಕಾಯ್ತು ನೀವು.
ಅವ್ರು ಹೇಳಿದ್ರು. ನಿಮ್ದು ಏನೈತೆ ನಿಮ್ ತಗೊಬನ್ನಿ, ಕೋರ್ಟಿನ ಆರ್ಡರ್ ಕಾಪಿ ತಗೊಂಡು ನಮ್ದು ಪೊಲೀಸ್ನವ್ರು ಇನ್ಚಾರ್ಜ್ ಬರ್ಸ್ಕೊಂಡ್ ತಗೊಬನ್ನಿ, ನಾವ್ ಖಂಡಿತವಾಗ್ಲೂ ನಿಮ್ ಪರವಾಗಿ ಬರ್ತೀವಿ ನಾವು ಅಂತ ಹೇಳಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನೇನ್ ಮಾಡಿದೆ, PDOಗೆ ಇನ್ನೊಂದ್ಸಲಿ ಹೋಗಿ ಮಾತಾಡಿ ಗಂಗಮ್ಮ ಅನ್ಬಿಟ್ಟು ನಮ್ಮ ಮಿಸ್ಸಸ್ ಇದಾರಲ್ಲ ಅವ್ರ ಅಣ್ಣನ ಹೆಂಡತಿ ಹೇಳ್ ಕಳಿಸ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವರು ಹೇಳಿದ್ಕೆ ಸರ್ ಈಗ ಎಲೆಕ್ಷನ್ ಆಗ್ಬಿಡ್ಲಿ, ಎಲೆಕ್ಷನ್ ಆದ್ಮೇಲೆ ಬನ್ನಿ ನೀವು, ಅಲ್ಲಿ ಏನೈತೆ ಬರ್ಕೊಡ್ತೀನಿ ಅನ್ಬಿಟ್ಟು.
ಹ್ಮ್. ಸರಿ, ಇವತ್ನವ್ರಿಗೆ ಏನಾಯ್ತು ಹಂಗಾರೆ? ಇವತ್ ಮುಂದಕ್ಕೆ ಏನಾಗ್ತದೆ, ಏನ್ ಮಾಡ್ಬೇಕು ಅಂತ ಇದೀರಾ?
ಈಗ ಮುಂದಕ್ಕೆ ಏನ್ ಮಾಡ್ಬೇಕು ಅಂತ ಇದ್ದೀನಿ ಸರ್ ಅವ್ರಿಗೆ, ನಾನು ಕಾನೂನು ಪ್ರಕಾರವಾಗಿ ಅವ್ರಿಗೆ ಕೇಳಿ ಅವ್ರ ಮುಂದೆ ವಿಚಾರ ಮಾತಾಡ್ದೆ.
ಹ್ಮ್.
ಏನಂತ ನೋಡಿ, ಆ PDO ಜೊತೆ ಫೋನಲ್ಲಿ ಮಾತಾಡ್ದೆ.
ಯಾರ ಜೊತೆಲಿ? ಯಾವಾಗ?
ಈಗ ಒಂದು ಎಲೆಕ್ಷನ್ ಆದ್ಮೇಲೆ, ಎಲೆಕ್ಷನ್ ಆಗಿ ಒಂದ್ 15 ದಿವಸದ ಕೆಳಗಡೆ ಮಾತಾಡ್ದೆ.
ಸರಿ, ಹ್ಮ್ ಹ್ಮ್
ಹಿಂಗೆ ಸರ್ ನೀವು ಯಾಕೆ ನೀವು ಅವನ ಅಕ್ರಮ ಕಟ್ಟಡ ಎಲ್ಲ ಕಟ್ಟಿ ಎಲ್ಲ ಮಾಡಿ ನಿಮ್ಗೊಂದ್ ಕಂಪ್ಲೇಂಟ್ ಕೊಟ್ಟಿ ಅವ್ನ್
ಆಯ್ತು, ಈಗ ಅದೆಲ್ಲ ಹೇಳಿದ್ರಲ್ಲ, ಏನ್ ಮಾಡ್ತೀನಿ ಅಂದ್ರೆ ಅವರು?
ಯಾವ್ದು ನೋಟಿಸ್ ಕೊಡ್ತಾ ಇಲ್ಲ, ಅಲ್ಲಿ ಏನೈತೆ ಅದ್ ಬರ್ಕೊಡ್ತೀನಿ ನನ್ನ ಪುಸ್ತಕದಲ್ಲಿ ಅಂತ ಹೇಳ್ತಾವ್ರೆ.
ಏನೈತೆ ಪುಸ್ತಕದಲ್ಲಿ ಏನೈತೆ ಹಾಗಾದ್ರೆ?
ಅದೇ ಪುಸ್ತಕದಲ್ಲಿ ಅವನ ಹೆಸರು ಅಸೆಸ್ಮೆಂಟ್ ಆಗೈತಲ್ಲ, ಅದನ್ನ ಬರ್ಕೊಡ್ತೀನಿ ನಾನು ಅಂತ ಹೇಳ್ತಾ ಇರೋದವ್ರು.
ಹ್ಮ್ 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 ಹ್ಮ್
ಅಸೆಸ್ಮೆಂಟ್ ಏನೈತೆ ಅದ್ ಬರ್ಕೊಡ್ತೀನಿ ನಾನು ಅನ್ಬಿಟ್ಟು ಹೇಳ್ತಾ ಇರೋದು.
ಹ್ಮ್ ಹ್ಮ್
ಅದಕ್ಕೆ ನೀವು ಅಸೆಸ್ಮೆಂಟ್ ಮಾಡಿದ್ರೆ ಅಕ್ರಮ, ಹಿಂದೆ ನಿಮ್ಗಿಂತ ಯಾರು ಮುಂಚಿತವಾಗಿ ಮಾಡ,
ಹ್ಮ್ ಹ್ಮ್. ತನಿಖೆ ಮಾಡಿಸಿ, ನೀವು ತನಿಖೆ ಮಾಡಿಸಿ, ಕಂಪ್ಲೇಂಟ್ ಕೊಟ್ಟು ತನಿಖೆ ಮಾಡಿಸಿ.
ಅದಕ್ಕೋಸ್ಕರ ನಾನು ಹೇಳಿದ್ದೀನಿ ಅವ್ರಿಗೆ, ಮುಂಚೆ ನಿಮ್ ಜೊತೆ ಒಂದ್ಸಲಿ ನಾನು ಪರ್ಸನಲ್ ಆಗಿ ಮಾತಾಡ್ಬಿಟ್ಟು ಆಮೇಲೆ ನಮಗ್ ಗೊತ್ತಿಲ್ಲದೆ ವಿಚಾರಗಳು ನಿಮ್ಮ ಹತ್ರ ಗೊತ್ತಿರ್ತದಲ್ಲ, ವಿಚಾರ ತಿಳ್ಕೊಂಡು ನಾನು ಆಮೇಲೆ ಮೂವ್ ಮಾಡೋಣ.
ಹ್ಮ್. ಸರಿ, ಓಕೆ. ಹ್ಮ್.
ಇಲ್ಲ ನಿಮ್ಗೇನೆ ಒಂದ್ ದಿವಸ
ಎಲ್ಲ ಕಾನೂನು ಕ್ರಮ ಏನಿದೆಯೋ ಕಾನೂನಾತ್ಮಕವಾಗಿ ಮಾಡಿ ಸ್ವಾಮಿ.
ಕಾನೂನಾತ್ಮಕ ಮಾಡೋಣ.
ಆಯ್ತಾ?
ನೀವು ಬಂದ್ರೆ ನಾವು ನಿಮ್ಗೇನೆ ಒಂದ್ ಸ್ವಲ್ಪ ಕರ್ಕೊಂಡ್ ಜೊತೆಲೆ ಹೋಗ್ಬಿಡೋಣ ಅವತ್ತಿನ ದಿವಸಕ್ಕೆ.
ಹ್ಮ್ ಹ್ಮ್.
ಅದಕ್ಕೆ ನಿಮ್ಗೆ ಟೈಮ್ ಅದ್ ಕೇಳ್ಕೊಳ್ಳೋಣ ಅಂದ್ಬಿಟ್ಟು ನಾನು ನಿಮ್ಗೆ
ಓಕೆ ಓಕೆ. ಇಲ್ಲ, ನಾನು ಈಗ ನೀವು ಮಾತಾಡ್ತೀರಿ, ಇಷ್ಟು ಸುದ್ದಿ ಮಾಡ್ತೀನಿ ನಾನು ಈಗ್ಲೇನೆ, ಅರ್ಥ ಆಯ್ತಾ?
ಹಾ ಹಾ.
ಇಷ್ಟು ಸುದ್ದಿ ಮಾಡ್ತೀನಿ, ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಕಳಿಸ್ತೀನಿ, ಅವ್ರ ಫೋನ್ ನಂಬರ್ ಎಲ್ಲ ಕಳಿಸಿ ನನಗೆ.
ಆಮೇಲೆ ವರ್ಣ ಕ್ಷೇತ್ರಕ್ಕೆ ಸಂಬಂಧಪಡ್ತದೆ ಇದು.
ಹಾಂ, ಓಕೆ,
ಇದು ಬಂದು ನಾನು ಅದು ಹೇಳ್ದೆ, ನೀವು ನೋಡಿ, ನೀವು ಸುಮ್ನೆ ತಲೆ ಮೇಲೆ ಭಾರ ಹಾಕತ್ತೀರಾ.
ಸರಿ ಸರಿ. ಹ್ಮ್
ವರ್ಣ ಕ್ಷೇತ್ರ ಬಂದು ಸಿದ್ದರಾಮಯ್ಯ CM ಆಗಿರೋದು.
ಹ್ಮ್
ಯಾವಾಗ ಇಲ್ಲಿದು ಒಂಚೂರು ಸುದ್ದಿ ಆಯ್ತು ಅಂತಂದ್ರೆ ಅವ್ರು ನಿಮ್ಮ ಹತ್ರಕ್ಕೆ ಬರಲ್ಲ, ಅವರು ಜನರಲ್ ಸೆಕ್ರೆಟರಿ ಫೋನ್ ಎತ್ಕೋತಾರೆ.
ಹ್ಮ್
ಜನರಲ್ ಸೆಕ್ರೆಟರಿ ಬಂದು ಜಿಲ್ಲಾ ಪಂಚಾಯತಿ ಎತ್ಕೊಂತಾರೆ.
ಹ್ಮ್
ಜಿಲ್ಲಾ ಪಂಚಾಯತ್ ಅವರು ತಾಲೂಕಿಂದ ನಿಮ್ ತಲೆ ಬರ್ತದೆ.
ಹ್ಮ್
ಇಷ್ಟೆಲ್ಲ ಉತ್ತರ ಕೊಟ್ಕೊಂಡು ಕುಂತ್ಕೋಬೇಕಾಯ್ತದೆ.
ಹ್ಮ್.
ಸಣ್ಣ ಕೆಲಸ ಮಾಡೋದು ಅಂತ ನಾನು ಹೇಳಿದೀನಿ ಅವ್ರಿಗೆ. ಇನ್ನು ನೇರವಾಗಿ ಆ PDOಗೆ
ಯಾರಿಗೆ? ಅವ್ರ ನಂಬರ್ ಕಳಿಸಿ, ಮತ್ತೆ ಮಾಧುಸ್ವಾಮಿ ಅವ್ರ ನಂಬರ್ ಕಳಿಸಿ, ಅವ್ರದ್ದು ಕೂಡ ಅದೇನು ಮಾಹಿತಿ ಕೇಳ್ತೀನಿ ನಿಮ್ಮ ಆಪೋಸಿಟ್ನವ್ರದ್ದು.
ಕಳ್ಸ್ಕೊಡ್ತೀನಿ, ಎಲ್ಲ ಕಳ್ಸ್ಕೊಡ್ತೀನಿ, ಕಲೆಕ್ಟ್ ಮಾಡಿ ನೀವು.
ಈಗ ಸುದ್ದಿ ಮಾಡ್ತೀನಿ.
ಆಯ್ತು. ಹ್ಮ್ ಹ್ಮ್ ಹ್ಮ್.
Okay okay.
ಇಷ್ಟಾಗಿದೆ ಉಪೇಂದ್ರ ಅವ್ರೆ.
ಹ್ಮ್.
ಅದಕ್ಕೆ ನಾನು ಕೆಲವು ಗೊತ್ತಿಲ್ಲದ ವಿಚಾರಗಳು ತಮ್ಮಿಂದ ಸಲಹೆ ತಗೊಳ್ಳೋಣ.
ಏನಿಲ್ಲ, ಕಾನೂನಾತ್ಮಕ ಹೋರಾಡಿ, ಸಲಹೆ ಏನು ಕೊಡೋದೇನಿಲ್ಲ, ಕಾನೂನಾತ್ಮಕ ಹೋರಾಡಿ.
ಹ್ಮ್
ನಿಮ್ ಲಾಯರ್ ಇಟ್ಕೊಳ್ಳಿ, ಜೊತೆಗೆ ಏನ್ ನಿಮ್ಗೆ ಅನ್ಯಾಯ ಆಗಿದೆ, ಭೂ ಅನ್ಯಾಯ ಏನಾಗಿದೆ, ಭೂ ಕಾಯ್ದೆ ಸಂಬಂಧಪಟ್ಟಂಗೆ ಆ ದಾಖಲಾತಿ ತಗೊಳ್ಳಿ, ಆಯ್ತಾ?
ಹ್ಮ್ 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 ಹ್ಮ್
ಕಾನೂನು ಹೋರಾಟ ಮಾಡಿ. ಈಗ ಯಾರು ಏನು ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್. ಅವ್ರ ಏನಂತಾರೆ ಗೊತ್ತಾ, ಕೋರ್ಟ್ಗೆ ಹೋಗಿ ನೀವು ಅಂತಾರೆ.
ಹ್ಮ್.
ಕೋರ್ಟ್ಗೆ ಇವ್ರ ಯಾಕೆ ಹೇಳ್ಬೇಕು ನಮ್ಗೆ ಹೋಗಿ ಅಂತ, ಇವ್ರು ಮಾಡೋ ಕೆಲಸ ಬಿಟ್ಬಿಟ್ಟು ಆ PDO ಹೇಳೋದು ಕೋರ್ಟ್ಗೆ ಹೋಗಿ ಅಂತ ಇವ್ರೇನೆ ದಾರಿ ತೋರ್ಸ್ಕೊಡ್ತಾರೆ.
ಯಾರು ಹೇಳಿದ್ದು? ಹ್ಮ್.
ಅಲ್ಲಿ ಏನಂದ್ರೆ ಅವ್ನ್ಗೆ ಅವಕಾಶ ಮಾಡ್ಕೊಡಿ ನಮ್ಗೆ ಹೇಳೋದು, ಜಾಗ ಕೊಟ್ಟಿರೋರ್ಗೇನ್ ಹೇಳೋದು, ನೀವ್ ಹೋಗಿ ಕೋರ್ಟ್ಗೆ ಹೋಗಿ ಅಂತ ನಮ್ಮ ಗಂಗಮ್ಮ ಅವ್ರಿಗೆ ಹೇಳೋದವ್ರು, ನನ್ನ ಬಾಮೈದನ್ ಹೆಂಡತಿಗೆ ಹೇಳೋದು.
ಯಾರನ್ನ ಹೋಗಿ ಅಂತ? ಹ್ಮ್ ಹ್ಮ್ ಹ್ಮ್. ಹಾ ಹಾ. ಅಲ್ಲ, ಕೋರ್ಟ್ಗೆ ಹೋಗೋದು ಗೊತ್ತಿದೆ, ಈಗ ನೀವು ಪಂಚಾಯತಿ ವ್ಯಾಪ್ತಿಲಿ ಏನ್ ಮಾಡ್ಬೇಕು ಅದನ್ನ ಮಾಡಿ.
ಕೋರ್ಟ್ಗೆ ಹೋಗೋದ್ ಗೊತ್ತಿದೆ, ಪಂಚಾಯತಿ ವ್ಯಾಪ್ತಿಲಿ ಏನ್ ಮಾಡ್ಬೇಕು ಅದ್ ಮಾಡ್ಬೇಕಲ್ವ ಇವ್ರು.
ಹ್ಮ್.
ಅದೇನೈತೆ ಅದು ನಾವೀಗ ನಮ್ಮ ಹತ್ರ ಕ್ರೈ ಕೊಟ್ಟಿರೋ ಪತ್ರ ತೋರ್ಸಿದ ಮೇಲೆ ಕ್ರೈದಲ್ಲಿ ಏನೈತೆ ಅದಾನೆ ಬರ್ಕೊಡ್ಬೇಕು ಇವ್ರು.
ಅವ್ರ ನಂಬರ್ ಕಳಿಸ್ಕೊಡಿ. ಹ್ಮ್.
ಆ ಇನ್ ಮಿಕ್ಕಿದೆಲ್ಲ ಇವ್ರು ಅಕ್ರಮ ಕಟ್ಟಿರೋದು ಅಂತ ಬರ್ಕೊಡ್ಬೇಕು.
ಬರ್ದಿರೋರು ಬಿಡ್ರಿ, ಬರ್ದಿರೋರು ಒಳಗ್ ಹೋಗ್ತಾರೆ, ಬರ್ದಿರೋರು ಸರ್ಕಾರಕ್ಕೆ ಸಂಬಂಧಪಟ್ಟಂಗೆ ಅವ್ರು ಏನ್ ಮಾಡೋದಕ್ ಮಾಡ್ತಾರೆ, ಅಪರಾಧಿಗಳಾಗ್ತಾರೆ.
ಹಾ ಅಲ್ವಾ? ಹ್ಮ್. ಅದು ಈಗ ಭಯನೇ ಇಲ್ಲ, ಬೇಲಿ ಎದ್ದಿ ಇದು ಹೊಲ ಮೇಯ್ದಂಗ್ ಆಗ್ಬಿಟ್ಟೈತೆ ಈಗ ಅಧಿಕಾರಿಗಳದ್ದು ಪಂಚಾಯತಿ ವ್ಯಾಪ್ತಿಲಿ.
ಬರ್ಕೊಟ್ರು ಯಾರು ಹಾಕೊಡ್ತಾರೆ ಬಿಡಿ, ಯಾರು ಸೈನ್ ಹಾಕೋರು ಏನ್ ಗೊತ್ತಾಗ್ತದೆ. ಅಲ್ಲಲ್ಲ, ಯಾರು ಇವತ್ತು ಯಾರು ಜನ ದಡ್ಡಲ್ಲ, ಮನೇಲಿ ನಾಲ್ಕು ನಾಲ್ಕು ಮೊಬೈಲ್ ಮಾಡಿಕೊಂಡು ಪ್ರತಿಯೊಂದು ವಿಚಾರಗಳನ್ನ ಎಲ್ಲ ನೋಡ್ತಾ ಇರ್ತಾರೆ.
ಹಾ ಹೌದು
ಮೀಡಿಯಾದವ್ರು ಸುಮ್ನೆ ಕೂತಿರಲ್ಲ.
ಹೌದೌದು.
ನಾವು ಮಾಡ್ಲಿಲ್ಲ ಇನ್ನೊಬ್ರು ಈ ಸುದ್ದಿ ನೋಡಿ ಇನ್ನೊಬ್ರು ತಗೋತಾರೆ, ಸ್ಟ್ಯಾಂಡ್ ಮಾಡ್ತಾರೆ.
ಅದೇ ಅದೇ ಅದೇ.
ಆಯ್ತಾ? ಅನ್ಬೋಕ್ಸೋರು ಯಾರು ಫೇಕ್ ಮಾಡಿರ್ತಾರೆ, ಅವ್ರು ಮಾಡ್ತಾರೆ ಬಿಡಿ.
ಹ್ಮ್. ಅದೇ ಅದೇ ಅದೇ.
ಹ್ಮ್. ಆಯ್ತು ಸುರೇಶ್ ಸರ್, ಇದು ಸುದ್ದಿ ಈಗಲೇ ಮಾಡ್ತೀನಿ.
ಹೌದಾ, ಸರಿ.
ಓಕೆ, ತಮ್ಮ ಫೋಟೋ ಕಳಿಸ್ಕೊಡಿ ನನಗೆ, ಆ ದಾಖಲಾತಿ ಕಳಿಸ್ಕೊಡಿ ನಿಮ್ದು.
ಮತ್ತೆ ನಿಮ್ಗೆ ಯಾರು ಫೋಟೋ ಬೇಕು? ಹೌದಾ, ದಾಖಲಾತಿ ಎಲ್ಲ ಕಳ್ಸ್ಕೊಡ್ಬೇಕಾ ನಿಮ್ಗೆ?
ಹ್ಮ್. ಏನಿದೆ ಅದು ಕಳಿಸ್ಕೊಡಿ, ದಾಖಲಾತಿ ಕಳಿಸ್ಕೊಡಿ.
ಹಾ
ನಾನು ಅದು ಪುರಾವೆ ಮೇಲೆ ಒಂದು ಸುದ್ದಿ ಮಾಡ್ತೀನಿ.
ಹೌದಾ, ಹಾ ಹಾ ಹಾ.
ನಿಮ್ PDO ಅವ್ರದ್ದು ಮತ್ತೆ ಸಂಬಂಧಪಟ್ಟಂತವ್ರು ಎದುರುಗಡೆ ಆಪೋಸಿಟ್ನವ್ರದ್ದು ಮಹಾದೇವ ಸ್ವಾಮಿ ಅವ್ರದ್ದು ನಂಬರ್ ಎಲ್ಲ ಕಳಿಸ್ಕೊಡಿ ವಾಟ್ಸಪ್ಪಲ್ಲಿ.
ಸರಿ. ಹ್ಮ್ ಹ್ಮ್. ಕಳ್ಸ್ಕೊಡ್ತೀನಿ ಕಳ್ಸ್ಕೊಡ್ತೀನಿ.
ಫೋಟೋ ಕಳಿಸ್ಕೊಡಿ ಹಾಗೆ ನನಗೆ.
ಹಾ, ಸರಿ ಸರಿ.
ನಿಮ್ಮದು. ಓಕೆ
ಈಗ ನಾನು ಹೊರಗಡೆ ಬಂದಿದ್ದೀನಿ, ನಾನು ಡಾಕ್ಯುಮೆಂಟ್ಸ್ ಎಲ್ಲ ಮೈಸೂರಲ್ಲಿದೆ.
ಓಕೆ, ಇದು ನಾಳೆ ಕಳಿಸಿ, ನಾನೀಗ ಸುದ್ದಿ ಮಾಡ್ತೀನಿ, ನಾಳೆ ಕಳಿಸಿ ನನಗೆ.
ನಾನೀಗ ಅದು ಹಾ, ನಾ ಮೈಸೂರಿಗೆ ಹೋದ್ಮೇಲೆ ನಿಮ್ಗೆ ಫೋನ್ ಮಾಡ್ಬಿಟ್ಟು ನಾನು ಏನೈತೆ ರೆಕಾರ್ಡ್ಸ್ ಎಲ್ಲ ನಿಮ್ಗೆ ವಾಟ್ಸಪ್ ಮಾಡ್ತೀನಿ ನಾನು.
ಓಕೆ, ಖಂಡಿತ ಖಂಡಿತ.
ಹಾ, ಆಗ್ಬೋದಾ?
ಓಕೆ ಓಕೆ ಓಕೆ, ಸರಿ
ಅವತ್ತು ನಿಮ್ಗೆ ಅದಕ್ಕೋಸ್ಕರ ನಾನು ನಿಮ್ ಜೊತೆ ನೀವ್ ಅಂದ್ರಿ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಫೋನ್ ಕೊಡಿ ಸುರೇಶ್ ನಾ ಮಾತಾಡ್ತೀನಿ ಅಂತಂದ್ರಿ.
ಸರಿ. ಹೌದು ಹೌದು.
ಅವರು ಸರ್ಕಲ್ ಇನ್ಸ್ಪೆಕ್ಟರ್ ಬಂದಿತ್ತಿಲ್ಲ, ಅದು ಚುನಾವಣೆ ಮೀಟಿಂಗ್ ಹೊಂಟೋಗ್ಬಿಟ್ಟಿದ್ರಂತೆ ಅವರು.
ಓಕೆ, ಏನು ಗೊತ್ತೇ, ಒಂದು ಕೆಲಸ ಮಾಡಿ, ನೀವು ಅಲ್ಲಾಗಿನ ಡೈರೆಕ್ಟಾಗಿ SP ಹೋಗ್ಬಿಟ್ಟು, SP ಅವ್ರು ಇಲ್ಲ ಅಡಿಷನಲ್ SP ಇರ್ತಾರೆ, ಒಂದು ಕಂಪ್ಲೇಂಟ್ ರೈಸ್ ಮಾಡಿ ಬನ್ನಿ,
ಹಂಗಾಗಿ ಅದೇ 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 ಅದೇ.
ಆಯ್ತಾ? ರಕ್ಷಣೆ ಬೇಕು ನಮಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಅವಾಗೆಲ್ಲ ಅದಕ್ಕೆ ತನಿಖೆ ಆಗುತ್ತೆ, ಸಂಬಂಧಪಟ್ಟಂತ ಇಲಾಖೆಗಳು ಕೂಡ ಅವ್ರು ಹೋಗ್ತಾರೆ.
ಹ್ಮ್ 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 ಸರಿ ಸರಿ.
ಜಿಲ್ಲಾ ಪಂಚಾಯತಿಲಿ ಕೂಡ ಎಲ್ಲ ಯಾರಿದ್ದಾರೆ ಸಂಬಂಧಪಟ್ಟಂತವ್ರು, ದಾಖಲಾತಿ ತೆಗ್ಸಿ RTಗೆ ಹಾಕೊಳ್ಳಿ.
ಹ್ಮ್ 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 ಸರಿ ಸರಿ, ಹಂಗೆ ಮಾಡ್ತೀನಿ.
ಆಯ್ತು ಸುರೇಶ್ ಅವರೇ. Okay, thank you.
Okay, thanks Upendra ಅವ್ರೆ. ಹಾ, ನಮ್ ಪರವಾಗಿ ಇಷ್ಟೊತ್ತಂಗ ನನ್ ಜೊತೆ ತುಂಬಾ
Okay, thank you thank you thank you. ಇಲ್ಲ ಇಲ್ಲ, ಅದೇನು ಗೊತ್ತಾ, ಅದೇನು ಸಾರ್ವಜನಿಕವಾಗಿ ನಾವು ಇರ್ಬೇಕಲ್ವಾ?
ಅಲ್ಲ, ನಿಜ ನಿಜ. ಈಗ ಅವತ್ತು ಆಗಿತ್ತೆ ತಾನೇ ನಾವು ಹಂಗೆ ರೈಲ್ವೆ ಸ್ಟೇಷನ್ ಓಡೋಗಿದ್ದು ಅವತ್ತು.
ಓಕೆ ಓಕೆ ಓಕೆ,
ಆ ರೈಲ್ವೆ ಸ್ಟೇಷನ್ ಹತ್ರ ಹೋಗಿ 50 ಜನಕ್ಕೆ ನಾವ್ ಅವತ್ತು ಹೆಂಗ್ ಹಿಡ್ದು ಅವತ್ತು?
ಹಾಂ ಹೌದು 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 ಹೌದು.
ಹಾ, ತಕ್ಷಣ ಓಡೋಗಿ.
ಅಲ್ಲ, ಒಳ್ಳೆ ಕೆಲಸ ಮಾಡೋಣ ಬಿಡಿ.
ಹಾ, ಅದಕ್ಕೆ ಒಳ್ಳೆ ಕೆಲಸ ಮಾಡೋಣ ಸಮಾಜದಲ್ಲಿ, ಒಂದು ನಮ್ ದೇಶಕ್ಕೋಸ್ಕರ ನಾವು ಒಳ್ಳೆ ಕೆಲಸ ಮಾಡ್ಲೇಬೇಕು.
ಓಕೆ, ಸರಿ ಸರಿ ಸರಿ.
ಇವತ್ತು ಇರ್ತೀವಿ, ನಾಳೆ ಹೋಗ್ತೀವಿ ನಾವು. ಒಂದ್ ನಾವ್ ಮಾಡಿದ್ದು ಕೆಲಸಗಳು ಒಂದು ಇದಾಯ್ತದೆ.
ಏನು ಜವಾಬ್ದಾರಿ ಏನಿದೆ ನಿಮಗೆ BJPಲಿ?
ನನಗೆ ಬಿಜೆಪಿಲಿ ವಾರ್ಡ್ ಅಧ್ಯಕ್ಷ ಆಗಿದ್ದೀನಿ ನಾನು, 16ನೇ ವಾರ್ಡ್ ಅಧ್ಯಕ್ಷ ನಾನು.
ಓಕೆ, ಹ್ಞೂ ಹ್ಞೂ
ಬಿಜೆಪಿಲಿ ನಮ್ಮ ಮೈಸೂರು 16ನೇ ವಾರ್ಡ್ ಇದೆಯಲ್ಲ, ಅಲ್ಲಿ ವಾರ್ಡ್ ಅಧ್ಯಕ್ಷ ಆಗಿದ್ದೀನಿ ನಾನು.
ಆಯಿತು ಸುರೇಶ್ ಅವರೇ, ನಾನು ಸುದ್ದಿ ಈಗ ಮಾಡ್ತೀನಿ.
ಹಾ, ಆಯ್ತಾಯ್ತು.
Okay, thank you.
Mariyappa ಅವ್ರು ಸಿಕ್ಕಿದ್ರಾ?
ಹಾಂ, ನಾನು ಮಾತಾಡ್ತೀನಿ ಒಂದು 5 ನಿಮಿಷ.
ಹಾ, ಓಕೆ, ಆಯ್ತು, Thanks.
ಹಾಂ, ಓಕೆ.